ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
Sir, TATA Ace Gold Plus ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ, ಹೌದು ಹೌದು ಸರ್.
ಕಂಟೈನರ್ ಗಾಡಿ?
ಹಾಂ, ಕಂಟೈನರ್.
ಮಾಡಲ್ ಸರ್ ಗಾಡಿ?
ಅದು 2022, 6ನೇ ತಿಂಗಳು.
22 ಮಾಡಲಾ?
ಹಾಂ, ಹೌದು.
ಓನರ್ಶಿಪ್ ಎಷ್ಟೈತನ ಗಾಡಿ?
ಫಸ್ಟ್ ಓನರ್ ನಾನೇ.
ನೀವು ಫಸ್ಟ್ ಓನರ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತನ ಗಾಡಿದು?
ರನ್ನಿಂಗ್ ಇಲ್ಲ, ಲ್ಯಾಪ್ಸ್ ಆಗೈತೆ. ಮಾಡಿಸ್ಕೊಡ್ತೀನಿ ಬೇಕಾದ್ರೆ, ಇಲ್ಲಾಂದ್ರೆ ಅವರೇ ಮಾಡಿಸ್ಕೊಳ್ಳಿ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಆಗಿರೋದು ಎಷ್ಟಂದ್ರೆ ಗಾಡಿ?
46,000 ಚಿಲ್ಲರೆ.
ಕಂಟೈನರ್ ಬಾಡಿ ಕಟ್ಸಿದ್ದೀರಾ?
ಹಾಂ, ಹೌದು.
ಎಸಿನ ನಾನ್ ಎಸಿನ ಇದೆ ಬಾಡಿ ಕಂಟೈನರ್?
ನಾನ್ ಎಸಿ, ಎಸಿ ಇಲ್ಲ ಅದರೊಳಗೆ.
ನಾನ್ ಎಸಿ ಬರ್ತದೆ.
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ.
ಡಿಫ್ ಆಯಿಲ್ ಬರ್ತದೆ ಗಾಡಿಗೆ?
ಹಾಂ, ಡೆಫ್ ಆಯಿಲ್ ಬರುತ್ತೆ.
ಡಿಫ್ ಆಯಿಲ್ ಬರ್ತದೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಏನು ಮಾಡಿಸಿಲ್ಲ? ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಇಲ್ಲ, ಇತ್ತು, ಅದು ನಂದಲ್ಲ, ನಮ್ಮ ಹುಡುಗಂದದು.
ಹಾಂ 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 ಲೊಕೇಶನ್ ಗಾಡಿ ಇರೋದು?
ಯಲಹಂಕ, ಬೆಂಗಳೂರು.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಐತೆ. ಅವ್ರು ಲೋನ್ ಕಂಟಿನ್ಯೂ ಬೇಕು ಅಂದರೆ ಲೋನ್ ಕಂಟಿನ್ಯೂ ಮೇಲೆ ಆದರೂ ಕೊಡ್ತೀನಿ, ಇಲ್ಲಾಂದರೆ ಫುಲ್ ಕ್ಯಾಶ್ ಕ್ಲಿಯರ್ ಮಾಡಿಕೊಡು ಅಂದರೆ ಹಂಗೂ ಮಾಡ್ಕೊಡ್ತೀನಿ.
ಹಂಗೆ ಮಾಡ್ಕೊಡ್ತೀರಾ? EMI ಎಷ್ಟು ಬರ್ತದಣ್ಣ?
15,000 ಚಿಲ್ಲರೆ ಬರುತ್ತೆ.
15,000 ಚಿಲ್ಲರೆ. ಇನ್ನು ಎಷ್ಟು ಕಂತಿದೆ ಇದು?
ಟೋಟಲ್ 48 ತಿಂಗ್ಳದ್ದು ಹಾಕ್ಸ್ಕೊಂಡಿದ್ದು. 28 ತಿಂಗಳು ಕಟ್ಟಿದ್ದೀನಿ, ಇನ್ನು 20 ತಿಂಗಳು ಐತೆ.
ಇನ್ನು 20 ತಿಂಗಳೈತೆ.
ಹಾಂ.
15,000 ಚಿಲ್ಲರೆನಾ?
ಹಾಂ.
ಇದು ಡೀಸೆಲ್ ವೇರಿಯಂಟನಾ?
ಹಾಂ, ಡೀಸೆಲ್.
ಡೀಸೆಲ್. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಫುಲ್ ಕ್ಯಾಶ್ ಕ್ಲಿಯರ್ ಮಾಡಿದ್ರೆ ನಾಲ್ಕು ಕಾಲು ಕೇಳ್ತಾ ಇದ್ದೀನಿ.
ನಾಲ್ಕು ಕಾಲು.
ಹ್ಞೂ, ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀನಿ.
ಬಂದರೆ ನೆಗೋಷಿಯೇಟ್ ಮಾಡ್ತೀರಾ ಫುಲ್?
ಹ್ಞೂ, ಒಂದು 10,000 ಹೆಚ್ಚು ಕಮ್ಮಿ ಮಾಡೋಣ.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹ್ಞೂ.
ಈಗ 4.15 ಹೇಳ್ತಿದ್ದೀರಾ.
ಹ್ಞೂ.
ಒಂದು 10,000 ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾಂ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಣ್ಣ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಲೋನ್ ಬೇಕಾದ್ರೆ, ಲೋನ್ ಕಂಟಿನ್ಯೂ ಬೇಕಾದ್ರೆ ಕೊಡು ಅಂದರೆ ಕೊಡ್ತೀನಿ.
ಈಗ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತೀರಾ ಗಾಡಿ?
ಲೋನ್ ಕಂಟಿನ್ಯೂ ಅಂದರೆ ನನಗೆ 1 ಲಕ್ಷ ಕೊಡಲಿ. ನಾನು 28 ಲೋನ್ ಕಟ್ಟಿದ್ದೀನಿ.
ಹೌದು.
ಇನ್ನು 20 ಲೋನು ಅವರೇ ಕಟ್ಕೊಳ್ಳಿ, ಇನ್ಸೂರೆನ್ಸು ಅವರೇ ಮಾಡಿಸ್ಕೊಳ್ಳಿ.
ಅವರೇ ಮಾಡಿಸ್ಕೋಬೇಕು. ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆಯಾ?
ಹ್ಞೂ.
1 ಲಕ್ಷ ಕೇಳ್ತಿದ್ದೀರಾ?
ಹಾಂ, ಹೌದು.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಅಣ್ಣ, ಆಯ್ತು.